Good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಬಂದು ಹೋದ ವಾರ ನುಗ್ಗೆ ಸೊಪ್ಪು ತಂದಿದ್ದಲ್ಲ ನಮ್ಮ ಅತ್ತೆ ಮನೆಯಿಂದ, ಸೊ ಅದಕ್ಕೆ ಉಪ್ಸಾರು ಮಾಡಿ ಕಟ್ ಕಳಿಸ್ದೆ. ಸೊ ಬೆಳಗ್ಗೆ ನಾಷ್ಟಕ್ಕೆ ಬಂದ್ಬಿಟ್ಟು ನೆನ್ನೆ ಚಿಕನ್ ಮಾಡಿದ್ವಲ್ಲ, ಅದನ್ನೇ ತಿನ್ಕೊಂಡು ಹೋದ್ರು. ಸೊ ಈಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮ ಏನೋ ಮಾಡಿದಾರಂತೆ ಸ್ವೀಟ್ಸು, ಬಾ ಅದಕ್ಕೆ ತೊಗೊಂಡೋಗು, ಮತ್ತು ಮಾತಾಡ್ಸ್ಕೊಂಡು ಹೋದಂಗೆ ಆಗುತ್ತೆ ಬಾ ಅಂತ ಕರಿತಾ ಇದ್ದಾರೆ. ಸೊ ಅದಕ್ಕೆ ಹೋಗಿ ಬರ್ತೀನಿ. ಹತ್ರನೇ ಇದ್ದೀನಲ್ವ, ಅದಕ್ಕೆ ಕರಿತಾ ಇರ್ತಾರೆ. ಭಾನುವಾರ ಒಂದಿನ ಅವ್ರು ಇರ್ತಾರೆ ಅಂತ. ಸೊ ಹೋಗಿ ಒಂದು ಸ್ವಲ್ಪ ಹೊತ್ತು ಇದ್ದು ಬರೋಣ. ನಮ್ಮ ಮನೆಯವ್ರು ಕೂಡ ಮನೇಲಿ ಇಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಬನ್ನಿ ಈಗ ನಮ್ಮ ಅಮ್ಮ ಮನೆಗೆ ಹೋಗೋಣ. ಅವರು ಏನು ಮಾಡಿದ್ದಾರೆ ನನಗೋಸ್ಕರ ಅಂತ ನೋಡೋಣ. ಏನೋ ಸ್ವೀಟ್ ಮಾಡಿದ್ದೀನಿ ಅಂತ ಇದ್ರು. ನಾನು ಸ್ವೀಟ್ ಬಿಡಬೇಕು ಅಂತ ಅಂದ್ಕೊಂಡ್ರು ಸ್ವೀಟ್ ನನ್ನ ಬಿಡ್ತಾ ಇಲ್ಲ. ಒಂದು ನಮ್ಮ ಮನೆಯವ್ರು ತರ್ತಾರೆ, ಇಲ್ಲ ನಮ್ಮ ಅಮ್ಮ ಮಾಡ್ತಾರೆ, ಇಲ್ಲ ಎಲ್ಲಿಂದಾದರೂ ಫ್ರೆಂಡ್ಸ್ ಕಡೆಯಿಂದ ಬರುತ್ತೆ. ಸೊ ಏನು ಮಾಡೋದು ಗೊತ್ತಿಲ್ಲ, ಹಿಂಗಾದರೆ ನಾನು ಸಣ್ಣ ಆದಂಗೆ ಅಂದ್ಕೊಂಡು. ಸೊ ಬನ್ನಿ ಫ್ರೆಂಡ್ಸ್, ಈಗ ಹೋಗೋಣ.
ಸೊ ಫ್ರೆಂಡ್ಸ್, ನಮ್ಮಮ್ಮ ಮನೆಗೆ ರೀಚ್ ಆದೆ. ಸ್ವಲ್ಪ ತಲೆ ನೋವ್ತಿತ್ತು ಅಂತ ನಮ್ಮಮ್ಮಂಗೆ ಟೀ ಮಾಡ್ಕೊಳ್ಳೋದಕ್ಕೆ ಹೇಳಿದೆ. ಅವರು ಸ್ವಲ್ಪ ಟೀ ಮಾಡಿಕೊಟ್ರು, ಚೆನ್ನಾಗಿತ್ತು. ಸೊ ನಮ್ಮಮ್ಮ ಮಸಾಲ ಟೀ ಮಾಡ್ತಾರೆ, ಚೆನ್ನಾಗಿರುತ್ತೆ. ಸೊ ಟೀ ಕುಡಿದ್ಬಿಟ್ಟು ಈಗ ಇದು ಸ್ವೀಟು ನಮ್ಮಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇದು ಬಂದು ಹಳೆ ಕಾಲದಲ್ಲಿ ಸಿಗ್ತಿತ್ತು, ಬಾಕ್ಸ್ ಟೈಪ್ ಇರುತ್ತೆ ಇದು, ಕಟ್ ಮಾಡಿ ಮಾಡೋದು ಹಾಲಲ್ಲಿ. ಸೊ ಇದನ್ನೆಲ್ಲ ಕಟ್ ಮಾಡಿ ಕೊಡ್ತಾ ಇದ್ದೆ ನಾನು. ಆಮೇಲೆ ನಮ್ಮಮ್ಮ rose cookies ಮಾಡೋಣ ಅಂತ ಅದಕ್ಕೂ ಹಸಿಟ್ಟು ಕಲಸಿಟ್ಟಿದ್ರು. ಮತ್ತು ನಾನು ಇನ್ನೊಂದು ಸತಿ ಮಿಕ್ಸ್ ಮಾಡ್ತಾಯಿದ್ದೆ. ಅದು ಚೆನ್ನಾಗೇ ಬೀಟ್ ಮಾಡಬೇಕು, ಆವಾಗಲೇ ಅದು ಚೆನ್ನಾಗಿ ಬರೋದು. ಸೊ ಹಾಗಾಗಿ ನಾನು ಎತ್ಕೊಂಡು ಒಂದು ಸ್ವಲ್ಪ ಕಲಿಸ್ತಿದ್ದೆ. ಅದನ್ನು ಒಂದು 3ರಿಂದ 4 ಅವರ್ ನೆನೆಯೋದಕ್ಕೆ ಬಿಡಬೇಕು. ನಮ್ಮಮ್ಮ ಬೆಳಗ್ಗೆನೇ ಕಲಸಿಟ್ಟಿದ್ರು. rose cookies ಅಂದರೆ ನನಗಂತೂ ತುಂಬ ಇಷ್ಟ. ಲಾಸ್ಟ್ ಟೈಮ್ ನಮ್ಮ ಮನೆಯವ್ರಿಗೆ ಮಾಡಿದ್ದು, ಅದು ಸಿಕ್ಕಲಿಲ್ಲ ಅವ್ರಿಗೆ, ಸ್ವಲ್ಪನೇ ಆಗಿತ್ತು. ಸೊ ಹಾಗಾಗಿ ಈ ಸತಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ರಿ. ಹಾಗೆ ನನ್ನ ತಮ್ಮ ಮೂವಿ ಹಾಕಿದ್ದ, ಅದನ್ನು ನೋಡಿಕೊಂಡು ಹಾಗೆ ಹಸಿಟ್ಟು ಇಸ್ಕ್ತಾ ಇದ್ದೀನಿ. ಹಾಗೆ ಆಗಲೇ ಅದು ಸ್ಕ್ವೇರ್ ಟೈಪ್ ಕಟ್ ಮಾಡ್ತಾ ಇದ್ನಲ್ಲ, ಅದನ್ನು ಯಾಕೆ ರೌಂಡ್ ಶೇಪಲ್ಲಿ ಮಾಡಬಾರ್ದು ಅಂತ ಅಂದ್ಕೊಂಡು ಜ್ಯೂಸ್ದು ಕ್ಯಾಪ್ ಇತ್ತು, ಅದನ್ನು ಎತ್ಕೊಂಡು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿತ್ತು, ರೌಂಡ್ ಶೇಪೇ ಚೆನ್ನಾಗಿ ಬರ್ತಿತ್ತು. ಸೊ ಹಾಗಾಗಿ ಫುಲ್ ಅದನ್ನೇ ಮಾಡಿಕೊಂಡೆ. ನಾನು ಕಟ್ ಮಾಡ್ತಿದ್ದಂಗೆ ನಮ್ಮ ಅಮ್ಮ ನನಗೆ ಎಗ್ ರೈಸ್ ಮಾಡ್ಕೊಂಡು ಬಂದು ಕೊಟ್ಟರು, ಸೊ ತಿನ್ನು ಅಂತ. ಸೊ ಎಗ್ ರೈಸ್ ತಿಂದ್ಕೊಂಡು ಈಗೆಲ್ಲ ಮಾಡಿದ್ದಾಯಿತು, ಇಷ್ಟ ಆಗಿದೆ. ಸ್ವಲ್ಪ ಬಾಕ್ಸ್ ಟೈಪು ಮಾಡಿದೆ, ಅಂದರೆ ಸ್ಕ್ವೇರು ಮಾಡಿದ್ದೀನಿ, ಒಂದು ಸ್ವಲ್ಪ ರೌಂಡ್ ಶೇಪು ಮಾಡಿದ್ದೀನಿ, ಎರಡೂ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ನನಗೇನಂದರೆ ನಮ್ಮಮ್ಮ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಬಿಟ್ಟಿದ್ರು, ನಾನು ತುಪ್ಪ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಜಾಸ್ತಿ ತೊಗೊಂಡು ಬರಲಿಲ್ಲ. ನಮ್ಮ ಮನೆಯವ್ರಿಗೆ ಮಾತ್ರ ಒಂದು ಸ್ವಲ್ಪ ತೊಗೊಂಬಂದೆ ಅಷ್ಟೇ. ಸೊ ನನಗೆ ತುಪ್ಪ ಅಂದರೆ ಆಗೋದಿಲ್ಲ, ತುಪ್ಪ ಹಾಕಿದ್ದಂದರೆ ನಾನು ಆಗೋದಿಲ್ಲ. ಈ ಸತಿ rose cookies ಅಷ್ಟೇ, ಇದು ಮಾಡಿದ್ವಲ್ಲ, ಇದು ಮಾಡಿದ ಎಣ್ಣೆಯಲ್ಲೇ rose cookies ಮಾಡಿದ್ರು. ಸೊ ಹಾಗಾಗಿ ಅದರಲ್ಲೂ ತುಪ್ಪ ಫ್ಲೇವರ್ ಬಂದ್ಬಿಡ್ತು. ಸೊ ಹಾಗಾಗಿ rose cookies ಕೂಡ ನಾನು ತಿನ್ನೋದಕ್ಕೆ ಹೋಗಲಿಲ್ಲ, ಒಂದು ಸ್ವಲ್ಪ ಮಾತ್ರ ಮನೆಗೆ ತೊಗೊಂಬಂದೆ. ಸೊ ಈಗ ಮಳೆ ಬರೋ ಥರ ಇದೆ, ಮನೆಗೆ ಹೋಗೋಣ ಬನ್ನಿ.
ಫ್ರೆಂಡ್ಸ್, ಈಗ ತಾನೇ ನಮ್ಮಮ್ಮ ಮನೆಯಲ್ಲಿ ಸ್ವೀಟ್ಸ್ ಎಲ್ಲ ಮಾಡಿ ಮುಗಿಸ್ಕೊಂಡು ನಾನು ಒಂದು ಸ್ವಲ್ಪ ಎತ್ಕೊಂಡು ಮನೆಗೆ ಬಂದೆ. ಸೊ ಈಗ ಜ್ಯೂಸ್ ಮಾಡ್ಕೊಂಡಿದ್ದೀನಿ ಕುಡಿಯೋಣ ಅಂತ. ಊಟ ಏನು ಬೇಡ ಅನಿಸ್ತು, ಅಲ್ಲೇ ಎಗ್ ರೈಸ್ ತಿನ್ಕೊಂಡ್ಬಂದಿದ್ದೆ. ಸೊ ಜ್ಯೂಸ್ ಮಾಡ್ಕೊಂಡು ಮಳೆ ನೋಡಿ ಹೇಗೆ ಬರ್ತಾ ಇದೆ.
ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ನಿನ್ನೆ ಕೂಡ ಅಷ್ಟೇ ಎಲ್ಲ ತುಂಬೋಗಿತ್ತು, ಫುಲ್ಲು ಮೇಲೆ ಬಂದ್ಬಿಟ್ಟಿತ್ತು ಹೊಸ್ಲೋರ್ಗು. ಇವತ್ತು ಕೂಡ ಸಿಕ್ಕಾಪಟ್ಟೆ ಮಳೆ. ಈಗ ಸ್ಟಾರ್ಟ್ ಆಗಿದ್ದು ಒಂದು 5 ನಿಮಿಷ ಆಯಿತು, ಆಲ್ರೆಡಿ ಇಷ್ಟು ತುಂಬೋಗಿದೆ ನೀರು. ಇನ್ನೂ ಎಷ್ಟೊತ್ತು ಬೀಳುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡೋಣ, ನೋಡಿ ಆಲ್ರೆಡಿ ಹೇಗೆ ಬೀಳ್ತಾ ಇದೆ. ಹೇಗೋ ನನ್ನ ಗಾಡಿ ಅಂತೂ ವಾಶ್ ಆಗ್ತಾ ಇದೆ, ಬಟ್ ಮಳೆ ಬಂದು ನಿಂತ ಮೇಲೆ ಅದು ಮತ್ತೆ ಮಣ್ಣಾಗಿ ಹೋಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಎಡಿಟ್ ಮಾಡೋದಿದೆ, ಎಡಿಟ್ ಮಾಡ್ತಾ ಇದ್ದೀನಿ. ಸೊ ಎಡಿಟ್ ಮಾಡಿ ಸಂಜೆ ಹಂಗೆ ಸಿಗ್ತೀನಿ. ನೋಡೋಣ, ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ಮನೆಯವ್ರು ಸಂತೆ ಕರ್ಕೊಂಡು ಹೋದ್ರೆ ಹೋಗ್ತೀನಿ, ಇಲ್ಲ ಅಂದರೆ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನೋಡೋಣ, ಮಳೆ ಬೇರೆ ಬರ್ತಾ ಇದೆ. ಸೊ ಇದೇ ಖುಷಿಯಲ್ಲಿ ಜ್ಯೂಸ್ ಎಂಜಾಯ್ ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ಸಂಜೆ 6 ಗಂಟೆ ಆಗಿದೆ. ನಾನು ರೆಡಿ ಆಗಿದ್ದೀನಿ. ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ, ಬರ್ತಾ ಇದ್ದಾರೆ ಆನ್ the way. So ಇವತ್ತು ಸಂಡೇ ಆಗಿರೋದ್ರಿಂದ ಸಂತೆಗೆ ಹೋಗಬೇಕಾಗಿತ್ತು, ಬಟ್ ಹೋಗ್ತಾ ಇಲ್ಲ. ಯಾಕಂದರೆ ಮಳೆ ಬೇರೆ ಬಂದಿದೆ, ನಮ್ಮ ಮನೆಯವ್ರು ಬೇರೆ ಕೆಲ್ಸಕ್ಕೆ ಹೋಗಿ ಬಂದಿದ್ದಾರಲ್ಲ, ಅವ್ರು ಸ್ವಲ್ಪ ಟಯರ್ಡ್ ಆಗಿರ್ತಾರೆ, ಬೇಡ ಅಂದ್ಕೊಂಡು. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದರೂ ಆನ್ಲೈನ್ ಆರ್ಡ್ರ್ ಮಾಡಿಕೊಂಡ್ರೆ ಜಸ್ಟ್ ಬೇಕಾಗಿರೋದು ನಿಂಬೆಹಣ್ಣು ಮತ್ತು ಸೊಪ್ಪು ಅಷ್ಟೇ. ಯಾಕಂದರೆ ಸೊಪ್ಪು ಸಾರು ತಿಂದು ಒಂದು ವಾರ ಆಯಿತು. ಸೊ ಅದಕ್ಕೆ ಸೊಪ್ಪು ಸಾರು ಅಂದರೆ ನಮ್ಮ ಮನೇಲಿ ತುಂಬ ಇಷ್ಟ. ಸೊ ಸೊಪ್ಪು ಸಾರು ತಿಂದು ಮತ್ತು ತುಂಬ ದಿನ ಆಯಿತು. ಸೊಪ್ಪು ಮತ್ತು ನಿಂಬೆಹಣ್ಣು ಆರ್ಡ್ರ್ ಮಾಡ್ಕೋಬೇಕಿತ್ತು, ಅದಕ್ಕೋಸ್ಕರ ಅಷ್ಟೇ ಸಂತೆಗೆ ಹೋಗಬೇಕು. ಸೊ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಅವ್ರು ಬರೋದು ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ಹೋಗ್ತಾ ಇಲ್ಲ. ಈಗ ಅಡುಗೆ ಬಂದು ಚಿಕನ್ ಇದೆ, ನೆನ್ನೆದು ನಾಟಿ ಕೋಳಿ ತಂದಿದ್ರಲ್ಲ, ಅದು ಸ್ವಲ್ಪ ಎತ್ತಿಟ್ಕೊಂಡಿದ್ವಿ, ಅದಿದೆ ಒನ್ ಟೈಮ್ಗೆ ಆಗುತ್ತೆ. ಸೊ ಅದರಲ್ಲಿ ಏನು ಮಾಡೋದು ಅಂತ ನಮ್ಮ ಮನೆಯವ್ರು ಬಂದಮೇಲೆ ಹೇಳ್ತಾರೆ, ಅವ್ರು ಬಂದಮೇಲೆ ಮಾಡೋದು. ಸೊ ಮಳೆ ಬರ್ತಿತ್ತಲ್ಲ, ಈಗ ತಾನೇ ಮಳೆ ನಿಂತಿದೆ. ಸೊ ಬನ್ನಿ, ಇವಾಗ ಅಡುಗೆ ಏನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ಈಗ ಚಿಕನ್ ಸಾರನ್ನ ಡಿಫ್ರೆಂಟಾಗಿ ಮಾಡೋಣ ಅಂತ ಐಟಮ್ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೆಟೊ, ತೆಂಗಿನಕಾಯಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಒಂದು 2 ಪೆಪ್ಪರು, ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ ಇದಿಷ್ಟು ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಕಡಲೆಪಪ್ಪು ಒಂದೆರಡು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಒಂದು ಧನಿಯಾ ಕೂಡ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಧನಿಯಾ ಪುಡಿ ನಾನು ಜಾಸ್ತಿ ಬಳಸ್ತಾ ಇಲ್ಲ, ಧನಿಯಾ ಬರೀ 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಚಿಕನ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ತೇಜು ಚಿಕನ್ ಮಸಾಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಹಾಕಿ ಮಾಡ್ಕೊಳ್ಳೋಣ ಅಂತ ಹಾಗೆ ಒಂದು ಸ್ವಲ್ಪ ಗಸಗಸೆ ಕೂಡ ಹಾಕ್ಕೊಂಡೆ. ಇದಿಷ್ಟನ್ನು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಮಸಾಲೆ ರೆಡಿಯಾಗಿದೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ನಾರ್ಮಲ್ ಒಗ್ಗರಣೆ ಮಾಡ್ಕೊಳ್ತೀನಿ. ಅಂದರೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ 2 ಹಾಕಿ, ಚಿಕನ್ ಇತ್ತಲ್ವ ಚಿಕನ್ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆ ಹಾಕಿ 2 ವಿಸಿಲ್ ಕೂಗಿಸ್ಕೊಂಡ್ರೆ ಚಿಕನ್ ಸಾರು ರೆಡಿಯಾಗುತ್ತೆ. ತುಂಬಾ ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಮನೆಯವ್ರು ಬಂದರು. ಬಂದಮೇಲೆ ಸಂತೆಗೆ ಹೋಗೋಣ ರೆಡಿಯಾಗು ಅಂತಂದರು. ಟೈಮ್ ಬಂದು 8:45 ಆಗಿತ್ತು. ಹೋದ್ವಿ, ಅಲ್ಲಿಗೂ ಅಂಗಡಿ ತೆಗ್ದಿತ್ತು, ಮಳೆ ಕೂಡ ಬಿದ್ದಿತ್ತು. ಸೊ ಕತ್ಲು ಟೈಮಲ್ಲಿ ಹೋದ್ರೇ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ತರಕಾರಿಗಳು ಫ್ರೆಶ್ ಆಗಿತ್ತು, ಎಲ್ಲ ತೊಗೊಂಡು ಹಾಗೆ ಗಾಡಿಗೆ ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡು ಮನೆಗೆ ಬಂದ್ವಿ. ಈಗ ಪಾಲಕ್ ಸೊಪ್ಪು ತಂದಿದ್ದೆ. ಪಾಲಕ್ ಸೊಪ್ಪು ಮತ್ತು ತರಕಾರಿಗಳಂತೂ ತುಂಬ ತಂದಿದ್ದೆ. 3 ಗುಡ್ಡೆ ನಾನು ಕ್ಯಾರೆಟೇ ತೊಗೊಂಬಂದೆ, ಹಲ್ವ ಏನಾದರೂ ಮಾಡೋಣ ಅಂತ. ಆಮೇಲೆ ಹೀರೆಕಾಯಿ, ಅದ್ರ ಜೊತೆ ಬದನೆಕಾಯಿ ತಂದೆ. ಆಮೇಲೆ ಬೀನ್ಸು, ಚಿಕ್ಕಡಿಕಾಯಿ, ಚಪ್ರದ ಅವರೆಕಾಯಿ, ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಇದಿಷ್ಟು ತೊಗೊಂಬಂದೆ. ಈ ಸತಿ ತರಕಾರಿಗಳಂತೂ ತುಂಬ ಜಾಸ್ತಿ ತಂದಿದ್ದೀನಿ. ಹಾಗೆ 2 ಕಟ್ಟು ಸೊಪ್ಪು ತಂದೆ. ನಮ್ಮಮ್ಮ ನುಗ್ಗೆಕಾಯಿ ಕಟ್ಟು ಕಳಿಸಿದ್ರು.
ಸೊ ಇದಿಷ್ಟು ತೊಗೊಂಬಂದೆ.
ಫ್ರೆಂಡ್ಸ್, ಈಗ ತಾನೇ ಸಂತೆಗೆ ಹೋಗಿ ತರಕಾರಿ ಎಲ್ಲ ತೊಗೊಬಂದ್ವಿ. ನಿಜವಾಗ್ಲೂ ಕತ್ಲಾದ್ಮೇಲೆ ಹೋಗ್ಬೇಕು. ನಾವು ಹೋಗಿದ್ದೆ 8:45ಗೆ. ಸೊ ಇನ್ನೂ ಅಂಗಡಿಗಳು ಇದ್ವು. ಸೊ ಒಂದೊಂದು ತರಕಾರಿ ಅಂದ್ರೆ ಒಂದೊಂದು ಗುಡ್ಡೆ ಇಟ್ಟಿರ್ತಾರೆ, ಒಂದೊಂದು 10-10 ರೂಪಾಯಿ ಅಂತೆ. ಇಷ್ಟು ದಿನ 50 ರೂಪಾಯಿಗೆ 3 ಗುಡ್ಡೆ ಅಂತ ಇದ್ರು, ಬಟ್ ಈಗ 10 ರೂಪಾಯಿಗೆ ಒಂದು ಗುಡ್ಡೆ ಅಂತ ಹೇಳಿದ್ರು. ಸೊ ತರಕಾರಿಗಳೆಲ್ಲ ತೊಗೊಂಬಂದಿದ್ದೀನಿ. ಇನ್ಮೇಲೆ ಏನೇ ಅಡುಗೆ ಮಾಡಿದ್ರು ದಿನಕ್ಕೆ ಒಂದಾದ್ರೂ ಪಲ್ಯ ಮಾಡ್ತೀನಿ. ಸೊ ತರಕಾರಿ ಜಾಸ್ತಿ ಇದೆ. ಹಾಗೆ ಸೊಪ್ಪು ಕೂಡ ಅಷ್ಟೇ, 20 ರೂಪಾಯಿಗೆ 3 ಕಟ್ಟು ಅಂದ್ರು, ಅದು ಕೂಡ 3 ಕಟ್ಟು ತಂದಿದ್ದೀನಿ. ಇನ್ಮೇಲೆ ಫುಲ್ ತರಕಾರಿ ಸೊಪ್ಪು ಎಲ್ಲ ಚೆನ್ನಾಗಿ ತಿನ್ಬೇಕು. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.